ಕೂಡ ಕಳಿಸಿದಾರ, ಬಿಲ್ ನಿಗದಿ ಆಗಿಲ್ಲ. ಹಾ, ಮತ್ತ ಪಟ್ನ ಜೈ ಇಂದಿರಿ. ಹಾ, ಹೈವೇಕ್ ಹೋಗೋ ಮಟ್ಟ ಬಿಲ್ ನಿಗದಿ ಆಗೋದಿಲ್ಲ, ತಲೆಯಾಗ ನೆನಪಿರ್ಲಿ. ಆದ್ರೂ ಇವತ್ತ ಸರ್ಕಾರದಿಂದ ಏನ್ ಸಂದೇಶ ಬಂದೈತಿ ಅಂತಂದ್ರ, ದಯವಿಟ್ಟ ಇನ್ನೊಂದು ಫಸ್ಟ್ ಹೇಳ್ತನು, ಇಡೀ ಇವತ್ತ ಎಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಒಳಗ ದಯವಿಟ್ಟು ವಿಶೇಷವಾಗಿ ತಾವು ಎಲ್ಲಿ ಹಳ್ಳಿ ಒಳಗೆ ರಸ್ತೆಗಳು ಚಳವಳಿ ಮಾಡತ್ರಿ. ನಾನು ಇಲ್ಲಿವರೆಗೂ ಕೂಡ ರಸ್ತೆ ತಡೆ ಮಾಡಿ ಮಾಡ್ರಿ ಅಂತ ಕರೆ ಕೊಟ್ಟಿಲ್ಲ. ನಾನು ಇವತ್ತ ಫಸ್ಟ್ ಏನ್ ಕರೆ ಕೊಟ್ಟನು, ಏಳು ತಾರೀಕ ಹತ್ತು ಗಂಟೆಕ ಇಡೀ ಬೆಳಗಾವಿ ಹಿಡ್ಕೊಂಡು ಬೆಂಗಳೂರುವರೆಗೆ ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿಯನ್ನ ರಾಜ್ಯದ ಎಲ್ಲಾ ರೈತ ಪರ ಸಂಘಟನೆಗಳು ಕೂಡ ಬೀದಿಗೆ ಬಂದು ಹೋರಾಟ ಮಾಡ್ರಿ ಅಂತೇಳಿ ಕರೆ ಕೊಟ್ಟಿದ್ದೇನೆ. ಇವತ್ತ ದಯವಿಟ್ಟು ಇಲ್ಲಿ ಲೋಕಲ್ ಇಲ್ಲಿ ಗ್ರಾಮದಾಗ ಇರ್ತಕ್ಕಂಥ ಸಾರ್ವಜನಿಕರ ಪ್ರಾಬ್ಲಮ್ ಅನ್ನ ನಮ್ ನಮ್ಮ ಮಂದಿಗೆ, ನಮ್ಮೂರಾಗಿನವ್ರಿಗೆ, ನಮ್ಮ ಮನ್ಯಾಗಿನವ್ರಿಗೆ ಮಾಡಬೇಡ್ರಿ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿತೀವಿ. ನಾಳೆ ಇಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ವೇದಿಕೆ ಮೇಲೆ ಮಕ್ಕಳು ಆತಾರ ಇವತ್ತ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ನಾಳೆ ಸರಿಯಾಗಿ ಹತ್ತು ಗಂಟೆಗೆ ಸರ್ಕಾರದಿಂದ, ಗೌರ್ಮೆಂಟ್ ದಿಂದ ಒಬ್ರು ಯಾರೋ ಮಂತ್ರಿಯನ್ನ ಇವತ್ತ ಮುಖ್ಯಮಂತ್ರಿ ಅವರು ಕಳಿಸುವ ವ್ಯವಸ್ಥೆ ಮಾಡತ್ತಾರ. ಈಗಾಗಲೇ ಎಸ್ ಪಿ ಅವರು, ಡಿ ಸಿ ಅವರ ನಮಗ್ ಸಂದೇಶ ಕೊಟ್ಟಾರ. ಯಾರು ಬರ್ತಾರ ಮಂತ್ರಿಗಳು ನನಗೆ ಸಂದೇಶ ಇಲ್ಲ. ಅವರ ಸರ್ಕಾರದ ಏನ್ ಸಂದೇಶ ತಗೊಂಬಂದಾರ, ಏನ ಐದ್ನೂರ ಒಂದ್ ಸಾವಿರ ರೂಪಾಯಿ ಅವರ ಕೊಟ್ಟು ಹೋಗ್ತಾರೋ ಅದೇನಾಯ್ತು ಮುಖ್ಯಮಂತ್ರಿ? ಯಾಕಂದ್ರೆ ನಾವಂತೂ ಇವತ್ತು ಬೇರೆ ಘೋಷಣೆ ಮಾಡಿದಿಲ್ಲ. ಈಗ ನಾಲ್ಕು ಗಂಟೆಕ ಐದು ಗಂಟೆಕ ಒಂದ್ ಟನ್ನಿಗೆ ಐದ್ ಸಾವಿರ ರೂಪಾಯಿ ಹೋಗ್ತೈತೆ, ಅದ್ರಾಗ ಒಂದ್ ಸಾವಿರ ರೂಪಾಯಿ ಕೊಡ್ರಿ ಅಂತೇಳಿ ಅದರ ಸಾವಿರ ಕೊಡ್ತಾರೋ ಏನ ಏನಾಯ್ತು ನೋಡೋಣ್ರಿ. ನೀವು ಮತ್ತೆ ಈಗ ಎಲ್ಲ ಹೇಳ್ತಿದ್ರೆ ನೀವ್ ಹೆಂಗ್ ಬಂದಿರಿ? ಅದಕ್ಕಾಗಿ ದಯವಿಟ್ಟ ನಾಳೆ ಕಡಿಮೆ ಅಂದ್ರು ದಯವಿಟ್ಟ ಗೌರ್ಮೆಂಟ್ ದಿಂದ ಇವತ್ತು ಕೇಳ್ರಿ, ಎಲ್ಲೂ ಕೂಡ ಚಳವಳಿ ಮಾಡ್ಬೇಡ್ರಿ. ನಾಳೆ ಕಡಿಮೆ ಅಂದ್ರು ನಂಗೆ ನಾಲ್ಕು ಲಕ್ಷ ಜನ ಗುರ್ಲಾಪುರದಾಗ ರೈತರು ಸೇರ್ಬೇಕು, ಸೇರ್ತ್ರಿ. ಮಾಧ್ಯಮ ಮುಖಾಂತರ ಇವತ್ತು ಸಂದೇಶ ಕೊಡ್ತಾ ಇದ್ದೀನಿ. ದಯವಿಟ್ಟು ನಾಳೆ ಸರಿಯಾಗಿ ಹತ್ತು ಗಂಟೆಗೆ ಸರ್ಕಾರದಿಂದ ಮಂತ್ರಿಯವರು ಬರತ್ತಾರೋ, ಆ ಸಂದೇಶನ ನೀವು ಕಾದು ನೋಡ್ಬೇಕು. ಅದೇನ್ ಸಂದೇಶ ಅವ್ರು ತರ್ತಾರ ನನಗ್ ಗೊತ್ತಿಲ್ಲ ಮತ್ತ. ಅದಕ್ಕಾಗಿ ದಯವಿಟ್ಟು ಎಲ್ಲಾ ಕಬ್ಬು ಬೆಳೆಗಾರರು ತಾವ ಎಲ್ಲರಿಗೂ ಕೂಡ ಈಗ ಸಂದೇಶನ ಕೊಡ್ರಿ. ನಾ ನಾಳೆ ಬರುತ್ತೇನೆ ನಿಮ್ಗೆ ಹೇಳಿನ, ಐವತ್ ಐವತ್ ಮಂದಿ ಹೆಸರು ತಗೊಂಬರ್ತೀರಿ. ಅದಕ್ಕಾಗಿ ಆ ಸಂದೇಶನ ಸರ್ಕಾರದ, ಯಾಕಂದ್ರೆ ಈಗ ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ಫೋನ್ ಮುಖಾಂತರ ನಮ್ಮ ಮೀಡಿಯಾ ಮಿತ್ರರಂತೂ ಇಡೀ ಕರ್ನಾಟಕಕ್ಕೆ ಮೀಡಿಯಾ ಮತ್ತು ಯೂಟ್ಯೂಬ್ ಚಾನಲ್ದವರ ಎಲ್ಲರೂ ಕೂಡ ಅವ್ರ ರೈತರ ದೇವರಾಗಿ ರೈತರಿಗೆ ಇವತ್ತು ಪಾಲಿಗೆ ಅವರೆಲ್ಲ ನಮ್ಮನ್ನ ರಕ್ಷಣೆ ಮಾಡಕ್ಕಾಗಿ ಇಡೀ ಜಾಲತಾಣದಿಂದ ಜನರಿಗೆ ತೋರ್ಸತ್ತಾರ. ಅವ್ರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನು ಬಾರಿಸ್ರಿ. ಅದಕ್ಕೆ ತಾವು ಎಲ್ಲರೂ ಕೂಡ ಇವತ್ತು ಇಲ್ಲೇ ವಸ್ತಿ ಮಕ್ಕೋರಿ. ಯಾಕಂದ್ರೆ ವಿಜೇಂದ್ರ ಸಾಹೇಬ್ರು ನಾವು ಕೂಡ ಮಕ್ಕೋ ಆತು, ಮತ್ತೆ ನಮ್ಮನ್ನ ಬಿಟ್ಟು ಹೋಗೋರು ಏನ್ ಮಾಡ್ತೀರಿ ಮಾಡ್ರಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಜಿಲ್ಲೆಯಲ್ಲಿ ಮತ್ತು ಇರ್ತಕ್ಕ.